ಈ ಕಾರ್ಯಕ್ರಮವನ್ನು ಮುಂದೆ ನಿಂತು ದಣಿವಿಲ್ಲದೆ ಮಾರ್ಗದರ್ಶನ ಮಾಡುತ್ತಾ ರಕ್ಷಣೆ ಮತ್ತು ಬೆಳವಣಿಗೆ ಸಚಿವರಾದ ಶ್ರೀ ಶಿವರಾಜ್ ಎಸ್ ಘಟನೆಗಳು ಇನ್ನೂ ಕೂಡ ನಮಗೆ ವಿಸ್ಮಯಕಾರಿಯಾಗಿ ಕಾಣ್ತದೆ ಮತ್ತು ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು ಅಂತ ನಮಗೆ ಅರ್ಥವಾಗದಂಥ ಒಂದು ಸ್ಥಿತಿಯಲ್ಲಿ ನಾವು ಈಗಲೂ ಕೂಡ ಇದ್ದೀವಿ ಅಂತಂದರೆ, ಸುಮಾರು 1000 ವರ್ಷಗಳ ಅನಂತರ ನಾವು 1000 ವರ್ಷಗಳ ಹಿಂದೆ ಹೋಗಿ ನಡೆದ ಘಟನೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಟ್ಟರೆ ನಾವು ವಿಫಲರಾಗ್ತೀವಿ ಅಂತಂದರೆ, ಆ ಕಾಲದ ಜನರ ಚಿಂತನೆ, ಕೆಲಸಗಳು, ಸಾಮಾಜಿಕ ಬದ್ಧತೆ, ಧರ್ಮದ ಬಗೆಗಿನ ಹೊಸ ಚಿಂತನೆ, ಮಹಿಳಾ ವಿಮೋಚನೆಯ ಬಗೆಗಿನ ಹೊಸ ಯೋಚನೆಗಳು, ಇದು ನಮಗೆ ಇವತ್ತು ಕೂಡ ಒಂದು ಅಚ್ಚರಿಯ ವಸ್ತುವಾಗಿ ಕಾಣ್ತದೆ. ಇದರಲ್ಲಿ ಮಡಿವಾಳ ಮಾಚಯ್ಯ, ನಾವೆಲ್ಲ ಚಿಕ್ಕದಿದ್ದಾಗ ಮಡಿವಾಳ ಮಾಚಯ್ಯ ಅಂತ ಓದ್ತಾ ಇದ್ವಿ. ಈ ಅಯ್ಯ ಎಂಬ ಶಬ್ದ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅಷ್ಟು ಮಾತ್ರ ಅಲ್ಲದೆ ಅನುಭವ ಮಂಟಪದಲ್ಲಿ ಸೇರಿದ ಎಲ್ಲರೂ ಕೂಡ ಮಹಾದೇವಿ ಅಕ್ಕ, ಬಸವ ಅಣ್ಣ, ಮಾಚಯ್ಯ, ಹೀಗೆ ನಮ್ಮ ಮಾನವ ಬಂಧುತ್ವದಲ್ಲಿ ನಾವು ಬಳಸುವ ಅಕ್ಕ, ಅಣ್ಣ, ಅಪ್ಪ, ಅಯ್ಯ ಈ ಪದಗಳನ್ನು ಸೇರಿಸಿಕೊಂಡು ಅನುಭವ ಮಂಟಪ ಬೆಳೆಯಿತು. ಇದು ಹೆಚ್ಚು ಆಪ್ತವಾದ್ದು, ಹೆಚ್ಚು ಅಗತ್ಯವಾದ್ದು ಮತ್ತು ಒಂದು ಬಂಧುತ್ವದ ರೀತಿಯಲ್ಲಿ ಒಟ್ಟು ಸೇರಿ ಸಮಾಜವನ್ನು ಮುನ್ನಡೆಸುವಂಥ ಶಕ್ತಿ ಇರುವಂಥದ್ದು. ಆದರೆ ಈಗ ಬದಲಾದಂಥ ಸಂದರ್ಭದಲ್ಲಿ ಮಾಚಯ್ಯ ಮಾಚಿ ದೇವರಾಗಿದ್ದಾರೆ. ಅದೇನು ತಪ್ಪಲ್ಲ, ನಮ್ಮ ಕಾಲದ ಅಗತ್ಯ ಅದು. ಆದರೂ ಕೂಡ ಚರಿತ್ರೆಯ ಕ್ರಾಂತಿಕಾರಿಗಳನ್ನು ನಾವು ದೇವರ ಹಂತಕ್ಕೆ ಏರಿಸಿದಾಗ ಅವರು ಯಾವ ಉದ್ದೇಶದಿಂದ ಕೆಲಸ ಮಾಡಿದರೋ ಆ ಉದ್ದೇಶವನ್ನು ಮರೆಯುವ ಕೆಲಸವನ್ನು ಮಾಡಬಾರದು. ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ 4-5 ತಿಂಗಳುಗಳ ಹಿಂದೆ ಸೊಲ್ಲಾಪುರಕ್ಕೆ ಹೋಗಿದ್ದೆ. ಸಿದ್ದರಾಮನ ಕಟ್ಟಿದ ಕೆರೆ, ಸಿದ್ದರಾಮನಿಗೆ ಒಂದು ದೇವಸ್ಥಾನ ಎಲ್ಲ ಇದೆ ಅಲ್ಲಿ. ನಾನು ಅಲ್ಲಿಯ ಆ ದೇವಸ್ಥಾನವನ್ನು ನೋಡಿಕೊಳ್ಳುವವರು ಕನ್ನಡಿಗರೇ. ಅವರ ಹತ್ರ ಕೇಳಿದೆ ನಾನು, ಸಿದ್ದರಾಮ ಕನ್ನಡದವನು, ಕನ್ನಡದಲ್ಲಿ ನೂರಾರು ವಚನಗಳನ್ನು ಬರೆದಿದ್ದಾನೆ, ಅವನ ಬಗೆಗಿನ ಒಂದು ದೇವಸ್ಥಾನ, ಅವನು ಕಟ್ಟಿದ ಕೆರೆ ಇವತ್ತು ಕಾರಣಾಂತರದಿಂದ ಕರ್ನಾಟಕದ ಹೊರಗಡೆ ಇದೆ. ಇದನ್ನು ಮತ್ತೆ ಕರ್ನಾಟಕಕ್ಕೆ ತರಕ ಆಗೋದಿಲ್ಲ ಅಂತ ನಮಗೆ ಗೊತ್ತಿದೆ. ಆದರೆ ಸಿದ್ದರಾಮನ ನೆನಪನ್ನು ಉಳಿಸಬಹುದಲ್ಲ ಅಂದ್ರು. ಅವ್ರು ಹೇಗೆ ಅಂತಂದ್ರು. ನಾನು ಹೇಳಿದೆ, ಸಿದ್ದರಾಮಯ್ಯ ಬರೆದ ವಚನಗಳನ್ನ, ಸಿದ್ದರಾಮ ಬರೆದ ವಚನಗಳನ್ನ ನೀವು ಮರಾಠಿಗೆ ಅನುವಾದಿಸಿ ಸಿದ್ದರಾಮನ ದೇವಸ್ಥಾನಗಳ ಸುತ್ತ ಹಾಕಿ ಅಂತ ನೀವು ಅನುವಾದ ಕಳಿಸಿ ಅಂತಂದ್ರು. ನಾನು ಇಲ್ಲಿ ಬಂದು ಬಸವ ಸಮಿತಿಯವರ ಹತ್ರ ಮಾತಾಡಿದೆ. ಅವರು ವಚನಗಳ, ಅದರಲ್ಲಿ ಮುಖ್ಯವಾಗಿ ಸಿದ್ದರಾಮನ ವಚನಗಳ ಮರಾಠಿ ಅನುವಾದವನ್ನು ಕೊಟ್ಟರು. ನನ್ನ ಮರಾಠಿ ಸ್ನೇಹಿತರನ್ನು ಹಿಡಿದು ಅದರಲ್ಲಿ ಅತ್ಯುತ್ತಮವಾದ 30 ವಚನಗಳನ್ನು ಮರಾಠಿಯಲ್ಲಿ ಅವರಿಗೆ ಕಳಿಸಿಕೊಟ್ಟೆ. ಇವತ್ತು ಸೊಲ್ಲಾಪುರದ ಸಿದ್ದರಾಮನ ದೇವಸ್ಥಾನದ ಗೋಡೆಗಳಲ್ಲಿ ಸಿದ್ದರಾಮನ ವಚನಗಳು ಕಾಣ್ತವೆ. ಇದು ಆಗಬೇಕಾದ ಕೆಲಸ. ನಾವು ಆ ಕಾಲದಲ್ಲಿ ಚರಿತ್ರೆಯನ್ನು ನಿರ್ಮಾಣ ಮಾಡಿದಂಥ ಮಹಾಶಕ್ತಿಗಳಿಗೆ ಒಂದು ದೇವಳವನ್ನು ಕಟ್ಟಿ ಅವನ್ನ ದೇವರ ಹಂತಕ್ಕೆ ಏರಿಸುವುದು ಒಂದು ಸಹಜವಾದ ಪ್ರಕ್ರಿಯೆ. ಅದು ತಪ್ಪು ಅಲ್ಲ, ಅದೊಂದು ಅನಿವಾರ್ಯವಾದ ಪ್ರಕ್ರಿಯೆ. ಬಟ್ ಹಾಗೆ ಮಾಡಿದಾಗ ಅವರು ಬರೆದ ವಚನಗಳನ್ನು ನಾವು ಮರಿಬಾರದು. ನನಗೆ ಒಬ್ಬ ಕನ್ನಡದ ಅಧ್ಯಾಪಕನಾಗಿ ಮಾಚಿದೇವರು ಅಥವಾ ಮಾಚಯ್ಯ ಎಷ್ಟು ಮುಖ್ಯ ಆಗ್ತಾನೆ ಅಂತಂದ್ರೆ, ಅವನು ಎರಡು ಪದಗಳನ್ನು, ಅವನು ಸುಮಾರು 336 ವಚನಗಳನ್ನು ಬರೆದಿದ್ದಾನೆ ಅಂತ ಹೇಳ್ತಾನೆ. ಆ 336 ವಚನಗಳಲ್ಲಿ ಸುಮಾರು 300 ವಚನಗಳನ್ನು ನಾನು ಓದಿದೆ. ಅದರಲ್ಲಿ ಎರಡು ಪದ ನಮಗೆ ಇವತ್ತಿಗೂ ಕೂಡ ಬಹಳ ಮುಖ್ಯವಾದದ್ದು. ಒಂದು ನೋಡ ನೋಡ, ಇನ್ನೊಂದು ಕಾಣ ಅಂತ. ನೋಡಿ, ಅದು ಕಾಣುವುದು ಮತ್ತು ನೋಡುವುದು ನಮಗೆ ಸಾಮಾನ್ಯವಾಗಿ ಒಂದೇ. ನಾವು ನೋಡ್ತೇವೆ, ನನಗೆ ಅದು ಫೋಟೋ ಕಾಣ್ತದೆ. ಆದರೆ ಮಾಚಿದೇವ ಅದನ್ನು ಎಷ್ಟು ಎಚ್ಚರದಿಂದ ಬಳಸ್ತಾನೆ ಅಂತಂದ್ರೆ, ಭವಿಗಳು ನೋಡ್ತಾರೆ, ಭಕ್ತರು ಕಾಣುತ್ತಾರೆ. ನೋಡಿ, ಭಕ್ತರಿಗೆ ಕಾಣು ಎಂಬ ಒಂದು ಶಬ್ದವನ್ನು ಬಳಸಿದಾಗ ಏನನ್ನು ನೀವು ನೋಡ್ತೀರೋ, ಸಾರಿ, ಅದು ಅಂತರ್ಯಕ್ಕೆ ಇಳಿದು ಅದು ಕಾಣುವುದಾಗಿ ಕನ್ವರ್ಟ್ ಆಗ್ತದೆ. ಅಂದ್ರೆ ದೇವರನ್ನು ನಾವು ನೋಡುವುದಿಲ್ಲ, ಕಣ್ಣು ಮುಚ್ಚಿ ಧ್ಯಾನಿಸಿದಾಗ ದೇವರು ನಿಮ್ಮ ಅಂತರಂಗಕ್ಕೆ ಇಳಿದ್ರೆ ಆಗ ಅದು ಅಂತರಂಗಕ್ಕೆ ಕಾಣ್ತದೆ. ಕಾಣು ಮತ್ತು ನೋಡು. ಬಹುಶಃ ಇಡೀ ವಚನಕಾರರಲ್ಲಿ ಬಸವಣ್ಣ ಮತ್ತು ನಮ್ಮ ಮಾಚಿದೇವರು ಅಥವಾ ಮಾಚಯ್ಯ ಈ ಎರಡು ಪದಗಳನ್ನು ಬಳಸಿದರ ಬಗ್ಗೆ ನಮ್ಮ ಸಂಶೋಧನೆ ಇನ್ನೂ ಕೂಡ ಮುಂದುವರಿಬೇಕಾದಂಥ ಅವಶ್ಯಕತೆ ಇದೆ. ಮತ್ತು ಈ ಥರದ ಎರಡು ಪದಗಳನ್ನು ನಮ್ಮ ಶಾಸ್ತ್ರೀಯ ಕನ್ನಡದ ಪಂಪ, ಪೊನ್ನ, ರನ್ನ ಮೊದಲಾದವರು ಹೇಗೆ ಬಳಸಿದರು, ಅಥವಾ ಮಡಿವಾಳ ಮಾಚಿದೇವ ಬರೆದ ಅನಂತರ ಚಾಮರಸ, ದಾಸರು, ಕುಮಾರವ್ಯಾಸ, ಲಕ್ಷ್ಮೀಶ ಇವರೆಲ್ಲ ಹೇಗೆ ಬಳಸಿದರು ಎಂಬುದರ ಒಂದು ಅಧ್ಯಯನ ನಡಿಬೇಕಾದಂಥ ಅವಶ್ಯಕತೆ ಇದೆ. ಆದ್ದರಿಂದ ಮಡಿವಾಳ ಸಂಘದ ಬಹಳ ಹಿರಿಯರಿದ್ದೀರಿ ಇಲ್ಲಿ ನೀವು, ಇದನ್ನು ಒಂದು ಯೋಜನೆಯಾಗಿ ತೆಗೆದುಕೊಂಡು ನೀವು ಆ ನೋಡು ಮತ್ತು ಕಾಣು ಎಂಬ ಎರಡು ಪದಗಳನ್ನು ಮಡಿವಾಳ ಮಾಚಿದೇವ ಮತ್ತು ನನ್ನ ಓದಿನ ಲಿಮಿಟ್ನಲ್ಲಿ ಮಿತಿಯಲ್ಲಿ ಬಸವಣ್ಣ ಬಳಸಿದರ ಬಗ್ಗೆ ಒಂದು ಒಳ್ಳೆಯ ಪುಸ್ತಕ ಬಂದರೆ ನೀವು 7 ಕೋಟಿ ಜನ ಮಾತನಾಡುತ್ತಿರುವಂಥ ಕನ್ನಡ ಭಾಷೆಗೆ ಒಂದು ಅತ್ಯಮೂಲ್ಯ ಕೊಡುಗೆಯನ್ನು ಕೊಟ್ಟಾಗ್ತದೆ. ದಯವಿಟ್ಟು ಅದನ್ನು ಕೊಡಬೇಕು ಅಂತ ನಾನು ಬೇಡ್ಕೊಳ್ತೇನೆ. ನನ್ನ ಕೊನೆಯ ಮಾತು, ಸಮಯ ಹೆಚ್ಚು ಇಲ್ಲ.
ನನ್ನ ಕೊನೆಯ ಮಾತು ಯಾವುದು ಅಂತಂದ್ರೆ, ಆ ಕಾಲದಲ್ಲಿ ನೋಡಿ, 12ನೇ ಶತಮಾನದಷ್ಟು ಹೊತ್ತಿಗೆ ಕರ್ನಾಟಕದಲ್ಲಿ ನಮ್ಮ ಊರಮ್ಮಗಳನ್ನೆಲ್ಲ ಬಿಟ್ಟರೆ ನಮ್ಮ ಮುಖ್ಯ ದೇವತೆಗಳಿಗೆ ಸಂಸ್ಕೃತ ಬಿಟ್ಟರೆ ಬೇರೆ ಯಾವ ಭಾಷೆಯೂ ಬರ್ತಾ ಇಲ್ಲ. ಹಾಗಾಗಿ ನಾನು ನನ್ನಂತ ಒಬ್ಬ ಸಾಮಾನ್ಯ ದೇವರಿಗೆ ಏನಾದ್ರು ಹೇಳಬೇಕಾದ್ರೆ ನಾನು ಹೋಗಿ ನನ್ನ ಭಾಷೆಯಲ್ಲಿ ನಾನೊಬ್ಬ ಮಧ್ಯವರ್ತಿ ಪುರೋಹಿತರಿಗೆ ಹೇಳಬೇಕು. ಪುರೋಹಿತರನ್ನು ಕೇಳಿಸ್ಕೊಳ್ತಾರೆ, ಅದನ್ನು ಆಮೇಲೆ ಸಂಸ್ಕೃತಕ್ಕೆ ಅನುವಾದ ಮಾಡಿ ಗರ್ಭಗುಡಿಗೆ ಹೋಗಿ ದೇವರಿಗೆ ಹೇಳ್ತಾರೆ, ದೇವರು ಸಂಸ್ಕೃತದಲ್ಲಿ ಕೇಳಿಕೊಳ್ತಾರೆ. ಆಮೇಲೆ ಯಾಕಂದ್ರೆ ಮಂತ್ರಾಧೀನ, ನಮ್ಮ ದೇವರುಗಳು ಮಂತ್ರಾಧೀನರು, ಆ ಮಂತ್ರಗಳಿರುವುದು ಸಂಸ್ಕೃತದಲ್ಲಿ. ಆ ದೇವರು ಅದನ್ನು ಕೇಳಿಸಿಕೊಂಡು ಸಂಸ್ಕೃತದಲ್ಲಿ ಆ ಪ್ರೀಸ್ಟಿಗೆ ಏನೋ ಹೇಳ್ತಾನೆ, ಅವನು ಅದನ್ನು ಭಾಷಾಂತರ ಮಾಡಿ ನಮಗೆ ಬಂದು ಎಲ್ಲ ಸರಿಯಾಗ್ತದಪ್ಪ ನೀನು ಹೋಗು ಅಂತ ಹೇಳ್ತಾನೆ. ಅಂದರೆ ನಮಗೂ ಮತ್ತು ದೇವರ ನಡುವೆ ಭಾಷೆ ಒಂದು ತೊಡಕಿತ್ತು. ನೋಡಿ, ಈ ಮಡಿವಾಳ ಮಾಚಿದೇವರು, ಸಿದ್ದರಾಮಯ್ಯ, ಸಿದ್ದರಾಮ ಅಥವಾ ನಮ್ಮ ಬಸವಣ್ಣ, ಅಕ್ಕ, ಅಲ್ಲಮ, ಇವರು ಎಲ್ಲರೂ ಸೇರಿ ಮಾಡಿದ ಅನುಭವ ಮಂಟಪದಲ್ಲಿ ಮಾಡಿದ ದೊಡ್ಡ ಕೆಲಸ ಯಾವುದು ಅಂತಂದ್ರೆ ದೇವರಿಗೆ ಕನ್ನಡ ಕಲಿಸಿದ್ರು. ದೇವರಿಗೆ ಕನ್ನಡ ಕಲಿಸಿದ್ರು. ಯಾವ ದೇವರುಗಳು ಬರೀ ಸಂಸ್ಕೃತಕ್ಕೆ ಮಾತ್ರ ಕಿವಿ ಕೊಡ್ತಿದ್ರ ನೋಡಿ. ಅದಕ್ಕೆ ನಾನು ಹೇಳಿದ್ದು ಕಾಣ, ನೋಡ, ಮಾಡ. ಎಷ್ಟು ಒಳ್ಳೆ ಕನ್ನಡವನ್ನು ದೇವರಿಗೆ ಕಲಿಸಿದ್ರು ಅಂತಂದ್ರೆ 12ನೇ ಶತಮಾನದ ಅನಂತರ ನಮ್ಮ ದೇವರುಗಳು ಕನ್ನಡದಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದ್ರು. ನಮಗೆ ಇವತ್ತು ಸ್ವಿಗ್ಗಿಯವನೋ ಝೊಮ್ಯಾಟೊದವನೋ ಮನೆಗೆ ಏನಾದ್ರು ತಂದು ಕೊಟ್ಟರೆ ಅವನಿಗೆ ಕನ್ನಡ ಕಲ್ಸಕ್ಕಾಗ್ತಾ ಇಲ್ಲ. ನಾವು ಅವನ ಹಿಂದಿ ಭಾಷೆಯಲ್ಲಿ ಮಾತಾಡ್ತಿದ್ದೀವಿ. ಇದರಿಂದಾಗಿ ಏನಾಗ್ತಿದೆ ಅಂತಂದ್ರೆ ಬೆಂಗಳೂರಿನಲ್ಲಿ ಬೇರೆ ಭಾಷಿಕರ ಸಂಖ್ಯೆ ಜಾಸ್ತಿ. ತಪ್ಪೇನಲ್ಲ, ವಲಸಿಗರು ಬರ್ತಾರೆ, ಹೊಟ್ಟೆಪಾಡಿಗೆ ಅವರು ಕೆಲಸ ಮಾಡ್ತಾರೆ, ನಮ್ಮ ಜೊತೆ ಬದುಕ್ತಾರೆ, ಇದೆಲ್ಲ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯವಾದ ಅಂಗ. ಆದರೆ ಭಾಷೆಯ ವಿಷಯಕ್ಕೆ ಬಂದಾಗ ಮಡಿವಾಳ ಮಾಚಿದೇವರು ಬಳಸಿದ ಭಾಷೆ ಇದೆಯಲ್ಲ, ಅದು ಸ್ವಲ್ಪ ನೋಡಿ, ನಮ್ಮಲ್ಲಿ ಹೇಗೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಎರಡು ಗ್ರೂಪುಗಳಿವೆ, ಒಂದು ಮಂದಗಾಮಿಗಳು, ಇನ್ನೊಂದು ತೀವ್ರಗಾಮಿಗಳು. ಲಾಲಾ ಲಜಪತ್ ರಾಯ್ ಮೊದಲಾದವರೆಲ್ಲ ಸ್ವಲ್ಪ ತೀವ್ರಗಾಮಿಗಳು, ಗಾಂಧಿ, ನೆಹರು ಮೊದಲಾದವರೆಲ್ಲ ಮಂದಗಾಮಿಗಳು, ಸ್ವಲ್ಪ ನಿಧಾನವಾಗಿ ಹೋಗೋಣ ಅಂತ. ಇವರು ಸ್ವಲ್ಪ ಬೇಗ ಬೇಗ ಹೋಗಬೇಕು ಅಂತ ಉಗ್ರಗಾಮಿಗಳು. ವಚನ ಚಳುವಳಿಯಲ್ಲಿ ಕೂಡ ತೀವ್ರಗಾಮಿಗಳಿದ್ರು ಮತ್ತು ಮಂದಗಾಮಿಗಳಿದ್ರು. ಆ ತೀವ್ರಗಾಮಿಗಳಲ್ಲಿ ನಮ್ಮ ಮಡಿವಾಳ ಮಾಚಿದೇವರು ಕೂಡ ಬರ್ತಾರೆ. ಆ ಥರದ ಕೈಯಲ್ಲಿ ಖಡ್ಗ ಹಿಡಿದು ಅವನು ಬಸವಣ್ಣ ಒಂದೇ ಒಂದು ಹೇಳಿ ನಿಲ್ಲಿಸ್ತೀನಿ, ಸಮಯ ಕಡಿಮೆ ಅಂತ ಗೊತ್ತಿದೆ ನನಗೆ. ಒಂದೇ ಒಂದು ಮೇದರ ಕೇತಯ್ಯ ಅವನು ಒಂದು ಅದರ ಕಥೆಯ ಪ್ರಕಾರ, ಇವೆಲ್ಲ ಇತಿಹಾಸದ ಘಟನೆಗಳು ಅಂತ ನಾವು ತಿಳ್ಕೊಳ್ಬಾರ್ದು, ಹೀಗೆ ನಡೆದಿದೆ ಅಂತ ತಿಳ್ಕೊಳ್ಬಾರ್ದು. ಆದರೆ ಅದರ ಹಿಂದೆ ಒಂದು ಆಶಯ ಇದೆ. ಜನಗಳಿಗೆ ಯಾವುದೋ ಒಂದು ಮೆಸೇಜ್ ಅನ್ನು ಅವರು ಕೊಡ್ತಾರೆ, ಸಂದೇಶವನ್ನು ಕೊಡ್ತಾರೆ. ಯಾವುದು? ಮೇದರ ಕೇತಯ್ಯ ಬಿದಿರು ಹಿಂಡಲಿಂದ ಕೆಳಗೆ ಬೀಳ್ತಾನೆ. ಬಿದ್ದು ಬಿದಿರಿನ ಹಿಂಡಲಿನ ಮುಳ್ಳು ತಾಗಿ ಅವನು ಸತ್ತೋಗ್ತಾನೆ. ಸತ್ತು ಹೋದಾಗ ಬಸವ ಪರಿತಪಿಸ್ತಾನೆ. ಈ ಮಡಿವಾಳ ಮಾಚಿದೇವರು ಸೀದಾ ಬಸವಣ್ಣನ ಹತ್ರ ಹೋಗಿ ಒಂದು ಪ್ರಶ್ನೆ ಕೇಳ್ತಾನೆ, ಅಲ್ಲಯ್ಯ, ಈ ಭಕ್ತರು ನನ್ನ ಪ್ರಾಣ ಅಂತೀಯ, ಭಕ್ತ ಒಬ್ಬ ಪ್ರಾಣ ಕಳ್ಕೊಂಡಿದ್ದಾನೆ, ನೀನಿನ್ನೂ ಉಸಿರಾಡ್ತಾ ನಿಂತಿದೆಯಲ್ಲ ಅಂತ ಕೇಳ್ತಾನೆ. ನೋಡಿ ಎಂತ ಪ್ರಶ್ನೆ ಅದು. ಅಂದ್ರೆ ಈಗ ಅವರು ವಚನಕಾರರು ಒಳಗಿಂದ ಒಳಗೆ ಒಬ್ಬರನ್ನು ಒಬ್ಬರು ಹೊಡಿತಾ ಇದ್ರು, ಒಡೆದು ಹೊಸದಾಗಿ ಕಟ್ಟುತ್ತಾ ಇದ್ರು. ಬಸವಣ್ಣನಿಗೆ ಪ್ರಶ್ನೆ ಕೇಳ್ತಾನೆ, ಭಕ್ತರು ನನ್ನ ಪ್ರಾಣವಯ್ಯ ಅಂತ ಹೇಳ್ತೀಯ ನೀನು, ಆದ್ರೆ ಒಬ್ಬ ನಿನ್ನ ಭಕ್ತ ಪ್ರಾಣ ಕಳ್ಕೊಂಡಿದ್ದಾನೆ, ನೀನು ಇನ್ನೂ ಉಸಿರಾಡ್ತಾ ಇದೆಯಲ್ಲ. ಕಥೆಯ ಪ್ರಕಾರ ಬಸವಣ್ಣ ಸತ್ತು ಹೋಗ್ತಾನೆ. ಆಮೇಲೆ ಮಡಿವಾಳ ಮಾಚಿದೇವರು ಶಿವನನ್ನು ಧ್ಯಾನಿಸಿ ಬಸವಣ್ಣನನ್ನು ಮತ್ತೆ ಬದುಕಿಸ್ತಾರೆ. ಈ ಕತೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಬಸವಣ್ಣನಿಗಿಂತ ಮಡಿವಾಳ ಮಾಚಿದೇವರು ಸ್ವಲ್ಪ ಹಿರಿಯರು, ಆದ್ದರಿಂದ ಬಸವಣ್ಣನನ್ನ ವಿಮರ್ಶೆ ಮಾಡುವ ಅವನು ಒಂದು ಕಡೆ ಬಸವಣ್ಣ ಹೇಳ್ತಾನೆ, ಭಕ್ತರಿಲ್ಲದೆ ನಾನು ಬಡವಾದನಯ್ಯ ಅಂತ, ಭಕ್ತರಿಲ್ಲದೆ ನಾನು ಬಡವಾದೆ ಅಂತ. ಮಾಚಿದೇವರು ಕೇಳ್ತಾರೆ, ಹಾಗಾದ್ರೆ ನೀನು ದೊಡ್ಡವನಾಗ್ಲಿಕ್ಕೆ ಬಡವರು ಸಮಾಜದಲ್ಲಿ ಉಳಿದಿರ್ಬೇಕಾ ಅಂತ ಕೇಳ್ತಾರೆ. ಎಂತ ಪ್ರಶ್ನೆ, ಎಂತ ಪ್ರಶ್ನೆ ಅದು! ನೀನು ಶ್ರೀಮಂತನಾಗ್ಲಿಕ್ಕೆ ಬಡವರು ಇರಬೇಕು ಅಂತ ಹೇಳ್ತಾ ಇರೋದು ನೀನು, ಹಂಗೆಲ್ಲ ಹೇಳ್ಬಾರ್ದು ಅಂತ ಹೇಳ್ತಾನೆ ಅವನು. ಅಂದ್ರೆ ಭಕ್ತರಿಲ್ಲದೆ ನಾನು ಬಡವಾದೆ ಅಂತಂದ್ರೆ ನಿನಗೆ ಭಕ್ತರಾಗಬೇಕಾದ್ರೆ ಅವರು ಬಡವರು ಉಳಿಬೇಕಾದ್ರೆ. ಈ ತರ ಒಬ್ಬನನ್ನೊಬ್ರು ಪರಸ್ಪರ ಅಲ್ಲಮ ಪ್ರಭು ಬಸವಣ್ಣನನ್ನ, ಬಸವಣ್ಣ ಚನ್ನಬಸವಣ್ಣನನ್ನ, ಮಾಚಿದೇವರನ್ನ ಇನ್ನೊಬ್ಬ, ಆಮೇಲೆ ಇವರು ಒಬ್ಬರನ್ನೊಬ್ಬರು ಪರಸ್ಪರ ಕ್ರಿಟಿಸೈಸ್ ಮಾಡಿಕೊಂಡು ಡಿಬಂಕ್ ಮಾಡೋದು ಅಂತಂದ್ರೆ, ಡಿಮಿಥಿಫೈ ಮಾಡೋದು ಅಂತಂದ್ರೆ ಮಾಡಿಕೊಂಡು ಅನುಭವ ಮಂಟಪವನ್ನು ಕಟ್ಟಿದ ಬಗೆ ಬಹಳ ದೊಡ್ಡದು. ಸ್ವಲ್ಪ ತೀವ್ರಗಾಮಿಯಾಗಿದ್ದಂಥ ಕನ್ನಡದ ನಿಷ್ಠಾವಂತ ಒಬ್ಬ ಅಭಿಮಾನಿಯಾಗಿದ್ದ ಮತ್ತು ಭಕ್ತಿಯುಗಕ್ಕೆ ಒಂದು ವೀರತ್ವವನ್ನು ಕೂಡ ತಂದುಕೊಟ್ಟ ಮಡಿವಾಳ ಮಾಚಿದೇವರಿಂದ ನಾವೆಲ್ಲ ಕಲಿಯುವುದು ಬಹಳ ಇದೆ. ಇಂಥ ಸಮಾವೇಶಗಳು ಕನ್ನಡ ಸಂಸ್ಕೃತಿ ಇಲಾಖೆ ಇಂಥ ಅನೇಕ ಕಾರ್ಯಕ್ರಮಗಳನ್ನು ತುಂಬ ಚೆನ್ನಾಗಿ ಸಂಯೋಜಿಸ್ತಾ ಇದೆ. ನಮ್ಮ ಸಚಿವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದ ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇಂಥ ಕೆಲಸ ಆಗಬೇಕು ಎಂಬ ಮಾತನ್ನ ಪ್ರತಿ ಸಮಾವೇಶದಲ್ಲಿ, ಪ್ರತಿ ಮೀಟಿಂಗ್ನಲ್ಲಿ ಕೂಡ ಹೇಳ್ತಾರೆ. ಅದರ ಪರಿಣಾಮವಾಗಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ಹಾಗಾಗಿ ಇಂಥ ಸಮಾವೇಶಗಳು ಹೆಚ್ಚು ಹೆಚ್ಚು ನಡೆಯಲಿ. ನಾವು ಶರಣರ ಆದರ್ಶಗಳನ್ನ ಒಂದು ಪೂಜೆ ಮಾಡುವ ಹಂತದಿಂದ ವಾಸ್ತವ ಜೀವನಕ್ಕೆ ಅಳವಡಿಸುವ ಕೆಲಸವನ್ನು ಮಾಡೋಣ ಅಂತ ಹೇಳಿ ಈ ಅವಕಾಶ ಕೊಟ್ಟಂತಹ ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನನ್ನ ಕೃತಜ್ಞತೆಗಳನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.